ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಮಧುಗಿರಿ ತಾಲೂಕಿನ ಚಿನಕವಜ್ರದಲ್ಲಿಂದು ನಡೆಯಿತು. ಈ ವೇಳೆ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಜೀವನ್ ಜ್ಯೋತಿ ವಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು.
ಇಲ್ಲಿ ಪಿ ಡಿ ಒ ಅವರು ತುಂಬಾ ದಿನದಿಂದ ಅಲ್ಲೇನಾದ್ರೂ ಕುಂದುಕೊರತೆಗಳಿದ್ರೆ
ಬ್ಯಾಂಕ್ನವ್ರದ್ದು ಮಿಸ್ಟೇಕ್ ಇಲ್ಲ. ಆಮೇಲೆ ನಿಮಗೊಂದು ಗೈಡೆನ್ಸ್ ಹೇಳ್ತೀನಿ, ಅನ್ನಭಾಗ್ಯ ಬರ್ತಿರ್ಬೋದು.
ವ್ಯವಸಾಯಕ್ಕೆ ಎಲ್ಲದಕ್ಕೂ ಇದು
ದೂರದರ್ಶನದೊಂದಿಗೆ ಫಲಾನುಭವಿ ಅಂಬಿಕಾ, ಬ್ಯಾಂಕ್ ಆಫ್ ಬರೋಡಾದಿಂದ ಸಾಲ ಪಡೆದು ಮಕ್ಕಳ ಶಿಕ್ಷಣ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಬಳಕೆ ಮಾಡಿಕೊಳ್ಳುತ್ತಿದ್ದೇವೆ, ಇದರಿಂದ ಅನುಕೂಲವಾಗಿದೆ ಎಂದರು.
ಪ್ರಧಾನ ಮಂತ್ರಿದು ಹನ್ನೆರಡು ಇಪ್ಪತ್ತು ರೂಪಾಯಿದು ಎಲ್ಲ ಮಾಡಿಸಿದ್ದಾರೆ ನಮ್ಮ ಸಂಘದಿಂದನೂ.
ಇಪ್ಪತ್ತೈದು ಸಾವಿರ ಲೋನ್
ಮತ್ತೋರ್ವ ಫಲಾನುಭವಿ ಪಾರ್ವತಮ್ಮ, ಬ್ಯಾಂಕ್ನಿಂದ ಸಾಲ ಪಡೆದು ಮೇಕೆ ಸಾಕಾಣಿಕೆಯಲ್ಲಿ ತೊಡಗಿದ್ದೇವೆ ಎಂದು ತಿಳಿಸಿದರು.
ಸಾವಿರದಿಂದ ತಗೊಂಡಿದ್ದೀವಿ, ತಗೊಂಡು ಕಟ್ತಾ ಇದ್ದೀವಿ, ಲೋನು ಕಟ್ತಾ ಇದ್ದೀವಿ ವಾಪಸ್ಸು. ಅನುಕೂಲ ಆಗೈತೆ.
ಇನ್ನೋರ್ವ ಫಲಾನುಭವಿ ಕವಿತಾ, ಬ್ಯಾಂಕ್ನಿಂದ ಕಡಿಮೆ ದರದಲ್ಲಿ ಸಾಲ ಸೌಲಭ್ಯ ದೊರೆಯುತ್ತಿದ್ದು, ಅದನ್ನು ಬಳಸಿಕೊಂಡು ಆರ್ಥಿಕ ಸ್ವಾವಲಂಬನೆ ಸಾಧಿಸಲು ಸಹಕಾರಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಯಾವ್ದ್ಯಾವ್ದು ಯೋಜನೆಗಳು ಸ್ಕೀಮ್ ಬರುತ್ತೆ ಅದೆಲ್ಲ ನಮ್ಮ ಸ್ವಸಹಾಯ ಸಂಘಕ್ಕೆ ಕಲ್ಪಿಸ್ಕೊಟ್ಟಿದ್ದಾರೆ ಸರ್.
ವೆಂಕಟಕೃಷ್ಣರೆಡ್ಡಿ ಎಸ್ಬಿಐನಿಂದ ಸಾಲ ಪಡೆದಿದ್ದು, ಇದರಿಂದ ಅನುಕೂಲವಾಗಿದೆ ಎಂದರು.
ಮತ್ತು ನಮ್ಮ ಮಕ್ಕಳ ಎಜುಕೇಷನ್ಗೆ ನಮ್ಮ ಇವು ಸ್ಟಾಫ್ ಎಲ್ಲ ಸ್ಪಂದಿಸ್ತಾರೆ. ಮತ್ತು ರೆಗ್ಯುಲರಾಗಿ ಅದೇನು ರಿನಿವಲ್ಲು ಇವು ಮಾಡಿ ನಮ್ಗೆ ತುಂಬ ಅನುಕೂಲ ಮಾಡಿಕೊಟ್ಟಿದೆ.
ಬಟ್ ಈಗ ಈಗ ನೀವು ಸ್ಕೀಮ್ ಮಾಡಿದಿರೋದ್ರಿಂದ ತುಂಬ ಅನುಕೂಲ ಆಗುತ್ತೆ.
ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜ್, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಖಾತೆ ತೆರೆಯುವುದರಿಂದ ವಿವಿಧ ಪ್ರಯೋಜನಗಳು ಲಭಿಸಲಿವೆ, ಅದನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಈಗ ನೀವು ಈ ಮಾಹಿತಿ ಕೊಟ್ಟಿರೋದು ನಮಗೆ ನಮ್ಮ ಗ್ರಾಮ ಪಂಚಾಯತಿ ಬಂದು ಕೊಟ್ಟಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ, ಜನಗಳಿಗೂ ಅನುಕೂಲ ಆಗಿದೆ.
ಅದೇ ರೀತಿಯಾಗಿ ಸಾಕಷ್ಟು ಅಕೌಂಟ್ಗಳಿಗೆ ಈಗ ವಾರಸುದಾರರಿಲ್ಲ ಅಥವಾ ನಾಮಿನೇಷನ್ ಇಲ್ಲ, ಅದನ್ನು ಮಾಡಿಸ್ಬೇಕಾಗತ್ತೆ.
ತುಮಕೂರು ಜಿಲ್ಲೆಯ ಮಾರ್ಗದರ್ಶಿ ಬ್ಯಾಂಕ್ನ ವ್ಯವಸ್ಥಾಪಕ ಚೈತನ್ಯ ಕಂಚಿಬೈಲು, ಕೇಂದ್ರ ಸರ್ಕಾರದ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಅದನ್ನ ಬಿಟ್ಬಿಟ್ಟು ಈಗಾಗಲೇ ನಿಮ್ಗೆ ಹೇಳಿದಂಗೆ ಉಳಿದವ್ರು ಉಳಿದ ಮಾತನಾಡಿದವ್ರು ಹೇಳಿದ ಹಾಗೆ P M J J Y, P M S B Y ಮತ್ತು ಎ ಪಿ ವೈ ಈ ಎಲ್ಲಾ ಸ್ಕೀಮ್ಗಳನ್ನ ಭಾರತ ಸರ್ಕಾರದಿಂದ ಬರ್ತಿರುವಂತ ಎಲ್ಲಾ ಸ್ಕೀಮ್ಗಳನ್ನ ಎಲ್ಲರೂ ಎನ್ರೋಲ್ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ಕಡೆ ಭೇಟಿ ಮಾಡಿಬಿಟ್ಟು ಎಲ್ಲ ಕಡೆನೂ ಮೀಟಿಂಗ್ಗಳನ್ನ ಅರೇಂಜ್ ಮಾಡಿ ಆ ಗೌರ್ಮೆಂಟಿಂದ ಏನೇನು ಯಾವ್ಯಾವ ಥರ ಸವಲತ್ತುಗಳು ಬರುತ್ತೆ, ಯಾವ ಥರ ನಮ್ಮ ಹಣವನ್ನು ಕೂಡಿಟ್ಕೋಬೇಕು, ಹಣ ಕೂಡಿಟ್ಟಿದ್ದನ್ನ ಯಾವ ಥರ ಜಾಸ್ತಿ ಆಗಂಗೆ ಮಾಡ್ಕೋಬೇಕು, ಮತ್ತೆ ಅದನ್ನು ಯಾವ ಥರ ಸದ್ಬಳಕೆ ಮಾಡ್ಕೋಬೇಕು, ಅದ್ರ ಬಗ್ಗೆ ವಿವರವಾಗಿ ತಿಳಿಸೋದು ನನ್ನ ಮುಖ್ಯ ಉದ್ದೇಶ.
ಎಸ್ಬಿಐನ ಹಣಕಾಸು ಸಾಕ್ಷರತಾ ಸಲಹೆಗಾರ ಶಿವಾನಂದ್, ಕೇಂದ್ರ ಸರ್ಕಾರದ ಆರ್ಥಿಕ ಯೋಜನೆಗಳು ಹಾಗೂ ವಿವಿಧ ಯೋಜನೆಗಳ ಬಗ್ಗೆ ಜನರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು. ಎಸ್ಬಿಐನ ಮುಖ್ಯ ವ್ಯವಸ್ಥಾಪಕ ಸಿದ್ದಲಿಂಗೇಶ್ವರ, ಮಧುಗಿರಿ ತಾಲೂಕಿನಲ್ಲಿ ಎಸ್ಬಿಐನ ಎಂಟು ಶಾಖೆಗಳಿದ್ದು, ಎಲ್ಲಾ ಶಾಖೆಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ಹೇಳಿದರು.
ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇದನ್ನು ಮಾಡಿಸ್ತಾ ಇದ್ದೇವೆ. ಹಾಗೆಯೇ ನಮ್ಮ ಈ ಈ S B I branch open ಆಗಿ ಇಲ್ಲಿ ಸುಮಾರು ಎಪ್ಪತ್ತು ವರ್ಷದ ಮೇಲಾಗಿದೆ. ಎಲ್ಲ ಈ ತಾಲೂಕಿನ ಸುಮಾರು ಮೂ ಅರವತ್ತರಿಂದ ಎಪ್ಪತ್ತು ಸಾವಿರ ಅಕೌಂಟ್ಗಳು ನಮ್ಮ ಎಸ್ ಬಿ ಐ ಶಾಖೆನಲ್ಲಿದೆ. ಎಲ್ಲರಿಗೂ ನಾವು ಉತ್ತಮವಾದಂಥ ಸೇವೆಯನ್ನು ಕೊಡ್ತಾ ಇದ್ದೀವಿ.